ಬಿಡುತ್ತದೆ. ಹೆಲ್ಪಿಂಗ್ ಹ್ಯಾಂಡ್ಸ್ ನ ಪ್ರದೀಪ್ ಅಂತವರನ್ನ ಕರೆಸಿ ಇಲ್ಲಿ ಸನ್ಮಾನಿಸುವಂತ ಒಂದು ಸಂದರ್ಭ ಏನಿದೆಯಲ್ಲ, ಈ ದೇಶದ, ಈ ನಾಡಿನ, ಈ ದಿನದ ಯುವಜನತೆ ಹೇಗಿರಬೇಕು ಅನ್ನೋದಕ್ಕೆ ಒಂದು ಅದ್ಭುತವಾದಂತಹ ಸಾಕ್ಷಿ ಪ್ರಜ್ಞೆಯಾಗಿ ಪ್ರದೀಪ್ ನಮಗೆ ನಮ್ಮ ಮುಂದೆ ಕಾಣ್ತಾ ಇದ್ದಾರೆ. ಯಾಕೆ ಈ ಮಾತುಗಳನ್ನು ನಾನು ಹೇಳ್ತಾ ಇದ್ದೇನೆ ಕೇಳಿದ್ರೆ, ಇವತ್ತು ಅವರಿಗೆ ಸನ್ಮಾನ ಉಂಟು ಅಂತ ಹೇಳಿ ಅಲ್ಲ. ತಾವು ಹೇಳಿದ ಹಾಗೆ ಹಿಂದಿನ ದಿನಗಳಿಂದಲೂ ಕೂಡ ಅವರ ಸಮಾಜದ ಕಾಯಕದ ಗುಣಗಳನ್ನು ನಾನು ಕಾಣ್ತಾ ಬಂದಿದ್ದೇನೆ, ಅವರ ಜೊತೆಗಿರುವಂತ ಎಲ್ಲ ಗೆಳೆಯರು ಸೇರಿಕೊಂಡು. ಬಹುಶಃ ವಿವೇಕಾನಂದರ ಮಾತುಗಳು ನಿಮಗೆ ಗೊತ್ತಿದೆ. ಈ ನನಗೆ ನೂರು ಯುವಕರನ್ನ ಕೊಟ್ಟರೆ ಸಾಕು, ಈ ದೇಶಕ್ಕೆ ಅದ್ಭುತವಾದಂತಹ ಭವಿಷ್ಯವನ್ನು ಬರೆಯಬಲ್ಲೆ ಅನ್ನುವಂಥ ಅದಮ್ಯ ವಿತ್ವ ವಿಶ್ವಾಸದ ಮಾತುಗಳನ್ನು ಆಡುವಂಥ ವಿವೇಕಾನಂದರು ವೀರ ಸನ್ಯಾಸಿ ಅನಿಸಿಕೊಂಡ್ರು. ಯವ ಯುವಕನಾಗಿದ್ದಾಗಲೇ ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ಕಾಲ ಮಾತ್ರ ಬದುಕಿದಂತಹ ಮಹಾಚೇತನ ಅವರು. ಅಂತ ವಿವೇಕಾನಂದರು ಹೇಳುವಂತಹ ಅದಮ್ಯ ವಿಶ್ವಾಸದ ಮಾತೇನಿದೆಯಲ್ಲ, ಆ ಮಾತು ಯಾಕೆ ಕೇಳಿದ್ರೆ, ಈ ದೇಶದ ಬಗ್ಗೆ, ಈ ನಾಡಿನ ಬಗ್ಗೆ, ಈ ಸಮಾಜದ ಬಗ್ಗೆ, ದೀನ ದಲಿತರ ಬಗ್ಗೆ, ಅಶಕ್ತರ ಬಗ್ಗೆ ಒಂದು ಕೈ ನೀಡಿ ಹೆಲ್ಪಿಂಗ್ ಹ್ಯಾಂಡ್ ಅನ್ನುವಂತ ಒಂದು ಆಲೋಚನೆ ಎಷ್ಟು ಒಳ್ಳೇದಿದೆ ನೋಡಿ. ಅಂತವರಿಗೆ ಒಂದು ಬದುಕಿನ ಆಶಯ.